ನಾವೆಲ್ಲ ಯೋಗ್ಯತೆ ಮೀರಿ ಗೆದ್ದಿರೋರು ಬ್ರದರ್, ಯೋಗ್ಯತೆ ಮೀರಿ ಗೆದ್ದಿರೋರು.
ಬಂಡಲ್ ಬಡಾಯಿ ಪ್ರದೀಪ್ ಈಶ್ವರ್ಗೆ ಇದೆಯಂತೆ ಮೂರ್ಛೆ ರೋಗ.
ಕೈಯಲ್ಲಿ ಕಬ್ಬಿಣ ಏನಾದ್ರು ಕೊಡಿ ಒಂದು ಕುತ್ಕೊಳ್ಳಿ.
ಸ್ಪೀಕರ್ UT Khader ಈತನಿಗೆ ಕಬ್ಬಿಣ ಕೊಡಿ ಅಂದಿದ್ದಾದ್ರೂ ಯಾಕೆ?
ಯಾವ್ದೋ ಹುಚ್ಚಿನ ಕರ್ಕೊ ಬಂದಂಗಿದೆಯಲ್ಲ ಅಂತ ಹೇಳ್ದೆ ನಾನು.
ಸಭಾಧ್ಯಕ್ಷರ ಮಾತಿಗೂ ಕವಡೆ ಕಿಮ್ಮತ್ತಿನ ಬೆಲೆ ಕೊಡದೆ ಇರೋದೇ ಪ್ರದೀಪ್ ಈಶ್ವರ್ ಯೋಗ್ಯತೆನಾ?
ಸಭಾಧ್ಯಕ್ಷರೇ, ದಯವಿಟ್ಟು ತಾವು ಅವಕಾಶ ಕೊಡ್.
ಅಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಅಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನಾನು ವಿರೋಧ ಪಕ್ಷದ ನಾಯಕರಿಗೆ
ನೀವು ಪ್ರದೀಪ್ ಅವರೇ, ನೀವು ಮತ್ತೆ ನಾವು ಹೇಳಿದ ಸ್ವಲ್ಪ ಕೇಳಬೇಕು.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ತನ್ನ ಊರಗಲ ಬಾಯಿಯನ್ನೇ ಬಂಡವಾಳ ಮಾಡಿಕೊಂಡಿರೋ ಪ್ರದೀಪ್ ಈಶ್ವರ್ ಅನ್ನೋ ಆಕಸ್ಮಿಕ ಶಾಸಕ ಇದೀಗ ವಿಧಾನಸಭೆಯಲ್ಲೂ ಕಾಮಿಡಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಜೊತೆಗೆ ತಾನೂ ಅಪಹಾಸ್ಯಕ್ಕೆ ಒಳಗಾಗ್ತಿದ್ದಾರೆ. ಅದರಲ್ಲೂ ಪ್ರದೀಪ್ ಈಶ್ವರ್ಗೆ ಫಿಟ್ಸ್ ರೋಗ ಇದೆಯೇನೋ ಅಂತ ಅನುಮಾನ ಬರೋ ಹಾಗೆ ಸಭಾಧ್ಯಕ್ಷರಾದಂತಹ UT Khader ಅವರು ಒಂದು ಮಾತು ಹೇಳಿದ್ದು ಪ್ರದೀಪ್ ಈಶ್ವರ್ಗೆ ಭಾರೀ ಮುಖಭಂಗವಾಗಿದೆ.
ಕೈಯಲ್ಲಿ ಕಬ್ಬಿಣ ಏನಾದ್ರು ಕೊಡಿ ಒಂದು ಕುತ್ಕೊಳ್ಳಿ.
ವಿಧಾನಸಭೆಯ ಕನಿಷ್ಠ ಸೌಜನ್ಯದ ಅರಿವು ಇಲ್ಲದ ಈ ಪ್ರದೀಪ್ ಈಶ್ವರ್ ಸದನದಲ್ಲಿ ಕಿರ್ಚಾಡ್ತಾನೆ ಇರ್ತಾರೆ. ಅವರದ್ದೇ ಪಕ್ಷದ ಶರತ್ ಬಚ್ಚೇಗೌಡರು ಎದ್ದು ನಿಂತು ಮಾತನಾಡುವಾಗ್ಲೂ ಕೂಡ ಈ ವ್ಯಕ್ತಿ ಕೂಗಾಡ್ತಾನೆ ಇರ್ತಾರೆ. ಸ್ಪೀಕರ್ UT Khader ಸುಮ್ಮನಿರುವಂತೆ ಸಾವಿರ ಸಲ ಹೇಳಿದ್ರು ಈ ವ್ಯಕ್ತಿ ಅವರ ಮಾತಿಗೂ ಮೂರು ಕಾಸಿನ ಬೆಲೆ ಕೊಡೋದಿಲ್ಲ.
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ.
ಮಳೆಗಾಲದಲ್ಲಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಧಾರಾಕಾರವಾದಂತ ಮಳೆಗಾಲ ಮಳೆಯಾಗಿ ಇವತ್ತು ಕರಾವಳಿ ಪ್ರದೇಶ ಆಗಿರ್ಬೋದು, ಮಲೆನಾಡಿನ ಪ್ರದೇಶ ಆಗಿರ್ಬೋದು, ಈ ಎಲ್ಲ ಭಾಗಗಳಲ್ಲಿ
ಪ್ರದೀಪ್ ಕೂತ್ಕೊಳ್ಳಿ. ಶರತ್ ಬಚ್ಚೇಗೌಡ್ರೆ, ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಅವ್ರೆ. ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಅಲ್ಲಿ ಮಾತಾಡ್ತಿದ್ದಾರೆ, ನೀವು ಯಾಕೆ ಕೂತ್ಕೊಳ್ಳಿ?
ಸಾಕಷ್ಟು ಮಳೆ ಆಗಿ.
ಸದನದಲ್ಲಿ ಕನಿಷ್ಠ ಸೌಜನ್ಯವೂ ಇಲ್ಲದೆ ಅನಾಗರಿಕನ ಹಾಗೆ ವರ್ತಿಸುವ ಈತ ಶಿಕ್ಷಕ ಅಂತ ಬೇರೆ ಹೇಳ್ಕೊಳ್ಳೋದು ಮತ್ತೊಂದು ದುರಂತ. UT Khader ಅವರು ಹೇಳುವಷ್ಟು ಹೇಳಿ ಕೊನೆಗೆ ಅವನಿಗೆ ಯಾರಾದರೂ ಕಬ್ಬಿಣ ಕೊಡಿ ಅಂತ ಹೇಳ್ತಾರೆ.
ಪ್ರದೀಪ್ ಈಶ್ವರ್, ನಿನ್ಗೆ ಏನಾಗಿದೆ ಈಗ? ಕೈಯಲ್ಲಿ ಕಬ್ಬಿಣ ಏನಾದ್ರು ಕೊಡಿ ಒಂದು ಕೂತ್ಕೊಳ್ಳಿ. ಕೈಯಲ್ಲಿ ಕಬ್ಬಿಣ ಏನಾದ್ರು ಕೊಡಿ ಒಂದು ಕೂತ್ಕೊಳ್ಳಿ. ಕೈಯಲ್ಲಿ ಕಬ್ಬಿಣ ಏನಾದ್ರು ಕೊಡಿ ಒಂದು ಕೂತ್ಕೊಳ್ಳಿ.
ನಿನಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಸಾಮಾನ್ಯವಾಗಿ ಕಬ್ಬಿಣ ಕೊಡುವ ಕ್ರಮ ಇರೋದು ಫಿಟ್ಸ್ ರೋಗ ಬಂದಾಗ. ಸ್ಪೀಕರ್ ಅವರ ಮಾತಿನ ಪ್ರಕಾರ ಪ್ರದೀಪ್ ಈಶ್ವರ್ಗೆ ಮೂರ್ಛೆ ರೋಗ ಇದೆಯಾ ಅಥವಾ ಫಿಟ್ಸ್ ರೋಗ ಬಂದವರ ಹಾಗೆ ಆಡ್ತಾರೆ ಅನ್ನೋದಾ ಗೊತ್ತಿಲ್ಲ. ಆದ್ರೆ ತಮ್ಮದೇ ಪಕ್ಷದವರಿಂದ ಹೀಗೆ ಉಗಿಸಿಕೊಳ್ಳೋದು ಈ ವ್ಯಕ್ತಿಗೆ ಹೊಸದೇನೂ ಅಲ್ಲ. ಈ ಹಿಂದೆಯೂ ಒಮ್ಮೆ ಇದೇ ಸಭಾಧ್ಯಕ್ಷರು ಈ ಪ್ರದೀಪ್ ಈಶ್ವರ್ನ ಅಜ್ಞಾನವನ್ನ ಗೇಲಿ ಮಾಡಿದ್ದು ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು.
ಸಭಾಧ್ಯಕ್ಷರೇ, ಒಂದು ಸಾವಿಗೆ ಅವ್ರು ಇಷ್ಟು ಧರಣಿ ಮಾಡ್ತಿದಾರಲ್ಲ, ಕೋವಿಡ್ ಅಲ್ಲಿ ಸಾವಿರಾರು ಜನ ಸಾವನ್ನಪ್ಪಿದ್ರು, ಅದಕ್ಕೆ ಜಸ್ಟಿಸ್ ಕೊಡು ಅಂತ ಕೇಳಕ್ಕಾಗಲ್ವ ಇವ್ರಿಗೆ?
ಪ್ರದೀಪ್,
ಒಂದು ಸಾವಿಗೆ ಇಷ್ಟು ಜಸ್ಟಿಸ್ ಮಾಡ್ತಿದಾರಲ್ಲ,
ಏ ಸಾವು ಆಗ್ಲಿಲ್ಲ ಮಾರ್ರೆ ಪ್ರದೀಪ್, ನೀನ್ ಮತ್ತೆ ಮತ್ತೆ ಪ್ರಯತ್ನ.
ಅಲ್ಲಲ್ಲ, ಸೂಸೈಡ್ ಇದಕ್ಕೆ.
ಕೂತ್ಕೊಮ್ಮ.
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಇದೆಲ್ಲ ಬಿಡಿ, ಒಂದು ಸಭೆಯಲ್ಲಿ ಡಿಕೆ ಶಿವಕುಮಾರ್ ಕೂಡ ಈ ಪ್ರದೀಪ್ ಈಶ್ವರ್ ಅವರನ್ನ ಹುಚ್ಚನ ತರ ಇದ್ದಾನೆ ಅಂತ ನೇರವಾಗಿ ಅವರ ಎದುರೇ ಹೇಳಿದ್ರು.
ನಮ್ಮ ಈಶ್ವರ್ ಅವ್ರನ್ನ ನೋಡಿದಾಗ ಇವತ್ತು ನಾವು ಶಾಸಕರಾಗಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಅವರ ಮಾತು, ಅವರ ಆಚಾರ, ಅವರ ವಿಚಾರವನ್ನು ಪ್ರಚಾರ ಮಾಡಿ ವಿಧಾನಸೌಧಕ್ಕೆ ಬಂದಿದ್ದಾರೆ. ನನಗೆ ಕರ್ಕೊಂಡು ಬಂದ್ರು ನಮ್ಮ ಶಿವಶಂಕರ್ ರೆಡ್ಡಿ ಮತ್ತು ಸುಧಾಕರ್. ಯಾವುದೋ ಹುಚ್ಚಿನ ಕರ್ಕೊಂಡು ಬಂದಂಗೆ ಇದೆಯಲ್ಲ ಅಂತ ಹೇಳ್ದೆ ನಾನು.
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಇಂತಹ ಪ್ರದೀಪ್ ಈಶ್ವರ್ ಈಗಾಗಲೇ ರಾಜೀನಾಮೆ ಕೊಡ್ತೀನಿ ಅಂತ ಯೂಟರ್ನ್ ಹೊಡೆದ ಬಂಡಲ್ ಬಹಾದೂರ್ ಅನ್ನುವಂತಹ ಕಾರಣಕ್ಕೆ ಸದನದಲ್ಲಿಯೇ ವಿಪಕ್ಷಗಳು ಬಂಡಲ್ ಬಂಡಲ್ ಪ್ರದೀಪ್ ಈಶ್ವರ್ ಬಂಡಲ್ ಅಂತ ಘೋಷಣೆ ಕೂಗಿದ್ದು ಈತನ ಬಡಾಯಿಗೆ ಚಾಟಿ ಬೀಸಿದ ಹಾಗಾಗಿದೆ.
ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರಬೇಕಾದಂತ
ಪ್ರದೀಪ್ ಕೂತ್ಕೊಳ್ಳಿ.
ಸಾರ್ವಜನಿಕರಿಗೆ ಇವತ್ತು ತೊಂದರೆ ಆಗ್ತಾ ಇರಬೇಕಾದಂತ ಸಂದರ್ಭದಲ್ಲಿ
Bundle bundle Pradeep Eshwar bundle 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 Pradeep Eshwar bundle.
ಇವತ್ತು ಬಿಜೆಪಿಯವರು ಮಳೆಗಾಲದ ಬಗ್ಗೆ.
ಇದೇ ಕಾರಣಕ್ಕೆ ಈ ಪ್ರದೀಪ್ ಈಶ್ವರ್ ಇದೇನೋ ರಾಜ್ಯದ ಸಮಸ್ಯೆ ಅನ್ನೋ ಹಾಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ವಿರುದ್ಧ ಹಕ್ಕುಚ್ಯುತಿ ಮಂಡನೆ ಮಾಡೋದಕ್ಕೆ ಹೋಗಿದ್ದದ್ದು ತೀರಾ ಬಾಲಿಶಿಯಾಗಿತ್ತು. ಜೊತೆಗೆ ತಮಾಷೆ ಕೂಡ ಅನ್ಸ್ತು.
ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರ ವಿರುದ್ಧ ನಾನು ಹಕ್ಕುಚ್ಯುತಿ ಮಂಡಿಸ್ತಾ ಇದ್ದೀನಿ. ಮೊನ್ನೆ ಚರ್ಚೆ ನಡೆಯುವಾಗ ಶಾಸಕರು ಬಹಳಷ್ಟು ಪದಗಳನ್ನ ಬಳಸಿದ್ರು, ವಿರೋಧ ಪಕ್ಷದ ನಾಯಕರು ಕೆಲವು ಪದಗಳನ್ನ ಬಳಸಿದ್ರು. ಖಂಡಿತವಾಗೂ ಆ ಪದಗಳಿಂದ ನನಗೆ ಬೇಸರ ಆಗಿದೆ ಅಂತ ನಾನು ಇದನ್ನ ಮಾತಾಡ್ತಿಲ್ಲ. ಆರ್ ಅಶೋಕ್ ಅಣ್ಣ ಅವರೇ, ದಯವಿಟ್ಟು ಅಂತ ಪದಗಳು MLAಗಳು ಬಳಸ್ತೀವಿ, ನಾವು ಫೈಟ್ ಮಾಡ್ತೀವಿ. ವಿರೋಧ ಪಕ್ಷದ ನಾಯಕರು ತಮ್ಮ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ, ಅಂತ ಪದಗಳನ್ನ ತಾವು ಬಳಸ್ತೀರಾ, ನನಗೆ ಬಹಳ ಬೇಸರ ಆಗುತ್ತೆ ಸಭಾಧ್ಯಕ್ಷರೇ.
ಆಯ್ತು,
ಈಗ ಇದಕ್ಕೆ ನಾನು ಆರ್ ಅಶೋಕ್ ಅವರ ಉತ್ತರವನ್ನ ಬಯಸ್ತೇನೆ ಸಭಾಧ್ಯಕ್ಷರೇ.
ಓಕೆ.
ಇಷ್ಟಕ್ಕೂ ಈ ವ್ಯಕ್ತಿ ಆ ಸಮಯದಲ್ಲೂ ತನ್ನನ್ನ ತಾನು ಹೊಗಳಿಕೊಳ್ಳೋ ಪ್ರಯತ್ನ ಮಾಡಿದ್ದು ನಾಚಿಕೆಗೇಡಿನ ಸಂಗತಿ. ಯಾವಾಗ್ಲೂ ನಾನು ನಂದು ನನ್ನ ಸ್ವಂತ ದುಡ್ಡಲ್ಲಿ ಮಾಡ್ದೆ ಅಂತ ಬಡಾಯಿ ಕೊಚ್ಕೊಳ್ಳೋ ಈ ವ್ಯಕ್ತಿ ಹಕ್ಕುಚ್ಯುತಿ ಮಂಡಿಸುವ ಸಮಯದಲ್ಲಿಯೂ ನಾನು 10 ಆಂಬ್ಯುಲೆನ್ಸ್ ಬಿಟ್ಟಿದ್ದೀನಿ ಅಂತ ಅಲ್ಲೂ ಬಿಟ್ಟಿ ಪ್ರಚಾರವನ್ನ ಪಡೆದುಕೊಳ್ಳುವಂತಹ ಚೀಪ್ ಗಿಮಿಕ್ ಮಾಡಿದ್ದು ಅಸಹ್ಯ ಹುಟ್ಟಿಸಿತ್ತು.
ನಾನು ಗೆದ್ದ ನಂತರ ನನ್ನ ಸ್ವಂತ ಖರ್ಚಿನಲ್ಲಿ 10 ಆಂಬ್ಯುಲೆನ್ಸ್ ಬಿಟ್ಟಿದ್ದೀನಿ ಸಭಾಧ್ಯಕ್ಷರೇ. ನನ್ನ ನೋವನ್ನ ವ್ಯಕ್ತಪಡಿಸಕ್ಕೆ ಬಿಡಿ ಸಭಾಧ್ಯಕ್ಷರೇ. 10 ಆಂಬ್ಯುಲೆನ್ಸ್ ಬಿಟ್ಟು 12 ನಿಮಿಷದಲ್ಲಿ ಸಭಾಧ್ಯಕ್ಷರೇ ದಯವಿಟ್ಟು ತಾವು ಅವಕಾಶ ಕೊಟ್ಟು ನಾನು ವಿರೋಧ ಪಕ್ಷದ ನಾಯಕರಿಗೆ
ಪ್ರದೀಪ್ ಅಲ್ಲ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು. ಅಲ್ಲ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ನೀವು ಪ್ರದೀಪ್ ಅವರೇ, ನೀವು ಮಾತಲ್ಲಿ ನಾವು ಹೇಳೋದು ಸ್ವಲ್ಪ ಕೇಳಬೇಕು. ನೀವು ನಿಲುವು ಸೂಚನೆ ಮಂಡಿಸಿದ್ದೀರಿ.
ಎಸ್,
ನೀವು ಅಸೆಂಬ್ಲಿ ಒಳಗಡೆ ಏನಾಗಿದೆ ಅದರ ಬಗ್ಗೆ ಮಾತು ಬನ್ನಿ.
ಇಲ್ಲ ನಾನು ರೆಫರೆನ್ಸ್ ಹೇಳ್ತಾ ಇದ್ದೀನಿ ಸಭಾಧ್ಯಕ್ಷರೇ.
ಅಲ್ಲ, ಅಲ್ಲಿಗೆ ಅಲ್ಲ ಆಯ್ತು, ಅದಕ್ಕೆ ನೀವು ಸರಿ, ನೀವು ಇದನ್ನು ಏನಿದೆ ಅದಕ್ಕೆ ಸೀಮಿತವಾಗಿ ಬನ್ನಿ ಅಂತ ಹೇಳಿ.
ಎಸ್, ವಿರೋಧ ಪಕ್ಷದ ನಾಯಕರಿಗೆ ನನ್ನ ಬಗ್ಗೆ ಸ್ವಲ್ಪ ಅರ್ಥೈಸ್ತಿದ್ದೀನಿ ಸಭಾಧ್ಯಕ್ಷರೇ.
ಓಕೆ, ಅಲ್ಲ ಕರೆಕ್ಟ್. ಈಗ
ಇವತ್ತು ಅಲ್ಲಲ್ಲ, ಒಂದ್ ನಿಮಿಷ ಸಭಾಧ್ಯಕ್ಷರೇ, 10 ಆಂಬ್ಯುಲೆನ್ಸ್ ಬಿಟ್ಟು 12 ನಿಮಿಷದಲ್ಲಿ ನನ್ನ ಅಸೆಂಬ್ಲಿಯಲ್ಲಿ ನನ್ನ ಸ್ವಂತ ದುಡ್ಡಲ್ಲಿ ನಾನು ಜನರನ್ನ ಕಾಪಾಡ್ತಿದ್ದೀನಿ.
ಆಗ್ಲೂ ಸಭಾಧ್ಯಕ್ಷರು ಇದೆಲ್ಲ ಬಿಟ್ಟು ನೇರವಾಗಿ ವಿಷಯಕ್ಕೆ ಬನ್ನಿ ಅಂತ ತಾಕೀತು ಮಾಡ್ತಾರೆ. ಆದ್ರೆ ಇಂತಹ ಮಾತುಗಳು ಪ್ರದೀಪ್ ಈಶ್ವರ್ ಕಿವಿಗೆ ಬೀಳೋದೇ ಇಲ್ಲ. ಎಷ್ಟಕ್ಕೂ ಈ ಪ್ರದೀಪ್ ಈಶ್ವರ್ ಹಕ್ಕುಚ್ಯುತಿ ಮಂಡನೆ ಮಾಡೋದೇ ಆದ್ರೆ ಸಭಾಧ್ಯಕ್ಷರ ವಿರುದ್ಧವೇ ಮಾಡಬೇಕು. ಅಶೋಕ್ ಹಾಗೂ ಬಿಜೆಪಿ ನಾಯಕರುಗಳು ಬಂಡಲ್ ಪ್ರದೀಪ್ ಈಶ್ವರ್ ಅಂತ ಹೇಳಿದ್ರೆ ಸಭಾಧ್ಯಕ್ಷ UT Khader ಅವರು ಕಬ್ಬಿಣ ಕೊಡೋದಕ್ಕೆ ಹೇಳೋ ಮೂಲಕ ಪ್ರದೀಪ್ ಈಶ್ವರ್ ಒಬ್ಬ ಫಿಟ್ಸ್ ರೋಗಿ ಅಂತ ಹೇಳಿದ್ರು. ಆದ್ರೆ ಈ ಬಕೆಟ್ ಪ್ರದೀಪ್ ಈಶ್ವರ್ ತನ್ನ ಪಕ್ಷದವರು ಏನ್ ಹೇಳಿದ್ರು ಅದನ್ನ ಪ್ರಸಾದ ಅಂತ ಸ್ವೀಕಾರ ಮಾಡಿಕೊಂಡು ತಲೆ ಬಾಲ ಇಲ್ಲದೆ ವಿರೋಧ ಪಕ್ಷಗಳ ಬಗ್ಗೆ ಮಾತಾಡಿ ಮರ್ಯಾದೆ ಕಳ್ಕೊಳ್ಳೋದು ಮಾಮೂಲಾಗ್ಬಿಟ್ಟಿದೆ.
We the people of India having solemnly resolved to constitute India into sovereign, socialist, secular, democratic republic, liberty of thought, faith and expression.
ಅಲ್ಲ, ಹಕ್ಕುಚ್ಯುತಿಗೆ ನೋಟಿಸ್ ಕೊಟ್ಟಿದ್ದೀರಾ? ಕೊಟ್ಟಿದ್ದಾರೆ. ಸ್ವಾಮಿ, ನೀವು.
ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆ ಗಿಳಿಪಾಠ ಮಾಡಿಕೊಂಡಿರೋ ಸಂವಿಧಾನದ ಅದೇ 4 ಸಾಲುಗಳನ್ನ ಹೇಳೋ ಪ್ರದೀಪ್ ಈಶ್ವರ್ ಅದನ್ನ ಕಾರಣವೇ ಇಲ್ಲದೆ ಸದನದಲ್ಲೂ ಹೇಳೋದಕ್ಕೆ ಹೋಗಿ ತನ್ನ ಪಾಂಡಿತ್ಯ ಪ್ರದರ್ಶನ ಮಾಡೋದಕ್ಕೆ ಹೋಗ್ತಾರೆ. ರಾಜೀನಾಮೆ ವಿಚಾರದಲ್ಲಂತೂ ಇರೋ ಮೂರ್ಕಾಸಿನ ಗೌರವವು ಮಣ್ಣು ಪಾಲಾದ ಮೇಲಾದ್ರೂ ಬುದ್ಧಿ ಕಲಿತಾರೆ ಅನ್ಕೊಂಡ್ರೆ ಈ ವ್ಯಕ್ತಿ ಬಾಲಕ್ಕೆ ಕೋಲು ಕಟ್ಟಿದ್ರೂ ನೆಟ್ಟಗಾಗೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ತಲೆಯಲ್ಲಿ ನಾಲ್ಕಾಣೆ ಬಂಡವಾಳ ಇಲ್ಲದೆ ಬಾಯಲ್ಲಿ ಮಾತ್ರ ಬಡಾಯಿ ಕೊಚ್ಕೊಳ್ಳೋದಕ್ಕೆ ಹೋದ್ರೆ ಏನಾಗ್ಬೇಕೋ ಅದೇ ಆಗ್ತಾ ಇದೆ.
ಒಂದೇ ಒಂದು ದಿನ ನಿನ್ನ ಪಾರ್ಟಿಯಲ್ಲಿ ನಾವು ನೀನು 1 ರೂಪಾಯಿ ಬಂಡವಾಳ ಹಾಕ್ದಿರ ನಿನ್ನ MLA ಮಾಡಿರೋದು. ನಾವು ಪಾರ್ಟಿಗೆ ಕಷ್ಟಪಟ್ಟು ಬಂಟಿಂಗಿಂದ ಹಿಡಿದು ಬ್ಯಾನರಿಂದ ಹಿಡಿದು ಎಲ್ಲ ಕಟ್ಕೊಂಡು ಪಕ್ಷ ಸಂಘಟನೆ ಮಾಡ್ಕೊಂಡು ಬಂದಿರೋದು. ನೀನು ಪಾರ್ಟಿ ವಿರೋಧವಾಗಿ 3 ಪ್ರೊಟೆಸ್ಟ್ ಮಾಡಿದ್ಯಾ. ನಮ್ಮ ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಇಷ್ಟು ಮಾತಾಡ್ತೀಯಲ್ಲ, 3 ಪ್ರೊಟೆಸ್ಟ್ ನೀನು ಪಾರ್ಟಿ ವಿರುದ್ಧವಾಗಿ ಮಾಡಿದ್ಯಾ. ಪಾರ್ಟಿ ವಿರೋಧವಾಗಿದ್ದು ಬಂದು ಏನೋ ನಮ್ಮ ದುರಾದೃಷ್ಟನೋ ಏನೋ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ವೋ ಗೊತ್ತಿಲ್ಲ ನಿನ್ನಂತ MLA ಕಟ್ಕೊಳೋದಿಕ್ಕೆ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.